ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ತೆ.
ನಮಸ್ತೆ.
ಸರ್, ನಮಗೊಂದು Mahindra Scorpio ಗಾಡಿ ಕಳ್ಸಿಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ.
ಹೌದು ಸರ್, ಹೌದು ಸರ್.
ಏನೈತೆ ರೀ ಮಾಡಲ್ಲು?
ಎರಡು ಸಾವಿರದ ನಾಲ್ಕು ಮಾಡಲ್ ಸರ್ ಅದು.
ಎರಡು ಸಾವಿರದ ನಾಲ್ಕು ಮಾಡಲ್ ಐತ್ರಾ?
ಹೌದು ಸರ್.
ಓನರ್ ಎಷ್ಟಿದ್ದಾರೆ ತಾವು ಗಾಡಿಗೆ?
ಮೂರು ಓನರ್ ಸರ್.
ಗಾಡಿ ತೊಗೊಳೋರು ನಾಲ್ಕು ನೂರು ಆಗ್ತಾರೆ.
ಹೌದು ಸರ್, ಹೌದು.
ರನ್ನಿಂಗಲ್ಲಿ ಎಷ್ಟು ಆಗೈತೆ ಸರ್ ಕಿಲೋಮೀಟ್ರು?
ಒಂದು ಲಕ್ಷ ಇಪ್ಪತ್ತು ಸಾವಿರ ಓಡಿದೆ ಸರ್.
ಒಂದು ಲಕ್ಷದ ಇಪ್ಪತ್ತು ಸಾವಿರ ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಓಡೈತ್ರಿ ಇದು?
ಜಿನ್ಯೂನ್ ಸರ್, ಜಿನ್ಯೂನ್ ಮೇಲೆ.
ಮೀಟ್ರ್ ಎಲ್ಲ ಚಲ್ತಿಯಲ್ಲಿ ಇಟ್ಟಿದ್ದಾರೆ?
ಹೌದು ಸರ್, ಎಲ್ಲ ವೆಲ್ ಮೇಂಟೈನ್ ಇದೆ.
ಓಕೆ, ಆದರೆ ಶೋರೂಮ್ ರೆಕಾರ್ಡೆಡ್ ಸಿಗಲ್ಲ ಅಂತ ಅನ್ಕೋತೀನಿ, ಹೌದಾ?
ಇಲ್ಲ, ಶೋರೂಮ್ ಹಿಸ್ಟ್ರಿ ಇಲ್ಲ, but genuine mileage.
Okay, tyre condition ಎಲ್ಲ ನೋಡೋದಾದರೆ ಫ್ರಂಟು ಬ್ಯಾಕ್ ಸೈಡ್ದು ಸ್ಟೆಪ್ನಿ ಐದು ಟೈರ್ ಕೂಡ ಎಷ್ಟು ಪರ್ಸೆಂಟೇಜ್ ತನಕ ಐತ್ರಿ?
ಸರ್, ಟೈರ್ ಎಲ್ಲ ನಿಮಗೆ ಸೆವೆಂಟಿ ಪರ್ಸೆಂಟ್ ಇದೆ ಸರ್ ನಾಲ್ಕು.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ಪಲ್ಲಿ ಯಾವ ಥರ ಇಟ್ಟಿದ್ದೀರಾ?
ಗಾಡಿಗೆ ಬಂದ್ಬಿಟ್ಟು ಬ್ರಷ್ ಟಚಪ್ ಕೂಡ ಆಗಿಲ್ಲ ಸರ್, ಒರಿಜಿನಲ್ ಪೇಂಟಲ್ಲಿ ಇದೆ ಸರ್ ಗಾಡಿ.
ಹೌದಾ?
ಟಚಪ್ ಪೇಂಟ್ ಕೂಡ ಮಾಡಿಸಿಲ್ಲ ಗಾಡಿ. ಕಂಪ್ನಿಯಿಂದ ಏನು ಬಂದಿದೆ ಅದೇ ಪೇಂಟಲ್ಲಿ ಇರೋದು ಗಾಡಿ.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗಿಲ್ಲ, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಈ ಥರ ಏನಾದ್ರು ಸಣ್ಣ ಪುಟ್ಟ ಕೆಲಸ ಇದೆಯಾ?
ಏನೂ ಆಗಿಲ್ಲ ಸರ್, ಏನೂ ಆಗಿಲ್ಲ. ಶೋರೂಮಿಂದ ಏನಿದೆ ಅದೇ ಸ್ಟಾಕ್ ಕಂಡೀಷನಲ್ಲಿ ಇದೆ ಸರ್ ಗಾಡಿ.
ಓಕೆ, ಗಾಡಿ ಮೇಲೆ ಕೇಸಸ್ ಆಗಿರ್ಬೋದು, ಓವರ್ ಸಿಗ್ನಲ್ ಜಂಪು ಈ ಥರನೂ ಏನೂ ಪ್ರಾಬ್ಲಮ್ ಇಲ್ಲ?
ಏನೂ ಇಲ್ಲ ಸರ್, ಏನೂ ಇಲ್ಲ.
ನಿಮ್ಮ ಕೈಯಲ್ಲಿ ಮಾತ್ರ ಇವಾಗ ಸದ್ಯಕ್ಕೆ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಕ್ಲಿಯರ್ ಇದೆ ಸರ್, ಕ್ಲಿಯರ್ ಇದೆ.
ಟರ್ಬೋ ಇಂಜನ್ ಸರ್ ಇದು?
ಹೌದು sir, C R D engine ಬರುತ್ತಿದ್ದು.
Okay, ಏನು ಬರುತ್ತೆ ಮೈಲೇಜ್ ಎಲ್ಲ?
ಮೈಲೇಜ್ ಬರುತ್ತೆ ಸರ್, ಒಂದು ಹದಿಮೂರು ಹದಿನಾಲ್ಕು ಬರುತ್ತೆ ಸರ್ ಸಿಟೀಲಿ.
ಫ್ಯೂಲ್ ಬಂದುಬಿಟ್ಟು ಇದು ಡೀಸೆಲ್ ರೆಂಟಾ?
ಹೌದು ಸರ್, ಹೌದು.
ಹದಿಮೂರು ತನಕ ಬರ್ತೈತೆ ರೀ ಮೈಲೇಜ್?
ಹಾಂ, ಬರುತ್ತೆ ಸರ್, ಮೈಲೇಜ್ ಎಲ್ಲ ಬರುತ್ತೆ. ಲಾಂಗೆಲ್ಲ ಹೋದ್ರೆ ಒಂದು ಹದಿನೈದು ಹದಿನಾರು ಬಂದೇ ಬರುತ್ತೆ.
ಓಕೆ, ಇನ್ನು ಗಾಡಿ ಒಳಗೆ ಸರ್ ಇಂಟೀರಿಯರ್ ಎಲ್ಲ ನೋಡೋದಾದರೆ ಏನೇನು ಐತ್ರಿ ಇದಕ್ಕೆ ಫೀಚರ್ಸು?
ಫೀಚರ್ಸ್ ಏನಿಲ್ಲ ಸರ್, ಇವಾಗ ಹೊಸದಾಗಿ ಆ್ಯಂಡ್ರಾಯ್ಡ್ ಸಿಸ್ಟಮು ಹಾಕ್ಸಿರೋದು, ಆ್ಯಂಡ್ರಾಯ್ಡು, ಆಮೇಲೆ ಸಬ್ ವೂಫರು, ಆ್ಯಂಪು, ವೂಫರ್ ಎಲ್ಲ ಇದೆ ಸರ್ ಫಿಟ್ಟಿಂಗ್ಸ್.
ಹ್ಞೂ ಹ್ಞೂ
ಆಮೇಲೆ ಲೆದರ್ ಸೀಟ್ಸ್ ಎಲ್ಲ ಕವರ್ಸ್ ಇದೆ ಗಾಡೀಲಿ.
ಓಕೆ.
ಇಷ್ಟು ಮಾತ್ರ ಇದೆ ಸರ್.
ಪವರ್ ಸ್ಟೇರಿಂಗ್ ಆಗಿರ್ಬೋದು, ಗಾಡಿ ಒಳಗೆ ಪವರ್ ವಿಂಡೋ ಬರುತ್ತೆ ಇದಕ್ಕೆ?
ಹೌದು sir, A C, power steering, power window ಎಲ್ಲ ಬರುತ್ತೆ ಸರ್.
ಓಕೆ, ಎಲ್ಲ ವರ್ಕಲ್ಲೇ ಇರುವಂಥದ್ದು.
ಎಲ್ಲ ಪ್ರತಿಯೊಂದು ವರ್ಕಿಂಗ್ ಇದೆ ಸರ್.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಫ್ ಸಿ, ಇನ್ಸೂರೆನ್ಸ್ ಕೂಡ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಸರ್, ಎಫ್ ಸಿ ಬಂದ್ಬಿಟ್ಟು ಟೂ ತೌಸಂಡ್ ತರ್ಟಿ ಗಂಟ ಇದೆ ಸರ್.
ಹ್ಞೂ.
ಇನ್ನು ಐದು ವರ್ಷ ಇದೆ.
ಓಕೆ.
ಇನ್ಶೂರೆನ್ಸು ನಾಲ್ಕು ತಿಂಗಳಿದೆ ಸರ್ ಇನ್ನು.
ಓಕೆ, ಗಾಡಿ ತೊಗೊಂಡ್ರೆ ಇನ್ಸೂರೆನ್ಸ್ ಕೂಡ ನಾಲ್ಕು ತಿಂಗಳ ತನಕ ರನ್ನಿಂಗ್ ಸಿಗ್ತೈತೆ ರೀ.
ಹೌದು ಸರ್, ಹೌದು ಹೌದು.
ಇನ್ನು ಡೈರೆಕ್ಟು ರೇಟ್ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ price?
Sir, one eighty five ಹೇಳ್ತಾ ಇರೋದು ಸರ್ ಇದು ಪ್ರೈಸು.
ಒಂದು ಲಕ್ಷದ ಎಂಬತ್ತೈದು ಸಾವಿರ ರೇಟ್ ಹೇಳ್ತಾ ಇದ್ದೀರಾ?
ಹೌದು ಸರ್, ಹೌದು.
ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ನಾಲ್ಕು ಮಾಡಲ್ ಐತ್ರಿ. ತಾವು ಆಲ್ರೆಡಿ ಓನರ್ ತರ್ಡ್ ಆಗಿದ್ದಾರೆ, ಗಾಡಿ ತೊಗೊಳೋರು ನಾಲ್ಕನೇ ಓನರ್ ಆಗ್ತಾರೆ.
ಹೌದು ಸರ್, ಹೌದು.
ಗಾಡಿ ಒಳಗೆ interior power steering, power window, A C work, music system ಮತ್ತು ನಿಮ್ಮ ಸಬ್ ವೂಫರ್ ಕೂಡ ಹಾಕ್ಸಿದ್ದಾರೆ ಗಾಡಿ ಒಳಗೆ, ಹೌದಾ?
ಹೌದು ಸರ್, ಹೌದು ಹೌದು.
ಒಂದು ಲಕ್ಷದ
ಒಂದು ಲಕ್ಷ ಇಪ್ಪತ್ತು ಸಾವಿರ ಓಡಿದೆ ಸರ್ ಗಾಡಿ.
Okay, running okay sir. Rate ಏನು ಹೇಳಿದ್ರೆ ಒಂದು ಲಕ್ಷದ?
ಒಂದು ಲಕ್ಷದ ಎಂಬತ್ತೈದು ಸಾವಿರ ಹೇಳ್ತಾ ಇರೋದು ಸರ್.
ಓಕೆ, ಇದರಲ್ಲಿ ನಮ್ಮ ಕಡೆಯಿಂದ ಬಂದವರಿಗೆ ನೆಗೆಶ್ಬಲ್ ಏನು ಮಾಡಿಕೊಡ್ತೀರಾ?
ಖಂಡಿತ ಸರ್, ಒಳ್ಳೆ ಬೆಲೆ ಮಾಡಿಕೊಡ್ತೀನಿ ಸರ್ ನಾನು.
ಹೆಚ್ಚು ಕಡಿಮೆ ಆಗುತ್ತಲ್ಲ?
ಹೆಚ್ಚು ಕಮ್ಮಿ ಆಗುತ್ತೆ ಸರ್, ಖಂಡಿತ ಆಗುತ್ತೆ.
ಓಕೆ ಸರ್, ಗಾಡಿ ಇರುವಂಥ ಲೊಕೇಶನ್ನು?
ಇಲ್ಲಿ ಬೆಂಗಳೂರು ವಿಲ್ಸನ್ ಗಾರ್ಡನ್ ಸರ್.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಇದೇ ನಂಬರ್ ಸರ್, ಇದೇ ನಂಬರ್.
ಇವಾಗ ವೆಹಿಕಲ್ ತೊಗೊಂಡ್ರೆ ಸರ್, ಇಂಜಿನ್ ಕೆಲಸ ಆಗಿರ್ಬೋದು, ಏನೋ ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಆರಾಮಾಗಿ ಓಡಿಸ್ಕೋಬೋದಲ್ಲ?
ಆರಾಮಾಗಿ ಓಡಿಸ್ಕೊಂಡಿರ್ಬೋದು ಸರ್, ಏನು ಮಾಡ್ಸೋಂಗಿಲ್ಲ.
ಓಕೆ ಸರ್, ಅಪ್ಡೇಟ್ ಮಾಡಿರ್ತೀನಿ. ಒಂದು ಎಂಬತ್ತೈದರಲ್ಲೂ ಕೂಡ ಇನ್ನೂ ನೆಗೆಷಿಬಲ್ ಆಗುತ್ತೆ ಅಂತ ಹೇಳ್ತಿದ್ರೆ ಹತ್ತಿರ ಬಂದರೆ.
ಹೌದು ಸರ್, ಆಗುತ್ತೆ.
ನೋಡಿರಿ ಸರ್, ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ನೋಡಿ ಮಾಡಿಕೊಡೋ ಪ್ರಯತ್ನ ಮಾಡಿ ಸರ್.
ಖಂಡಿತ ಮಾಡಿಕೊಡ್ತೀನಿ sir.
Thank you sir.
Okay sir.